ನಮಸ್ಕಾರ ಏನು ಸಹಕಾರ ಸಪ್ತಾಹ ಕಾರ್ಯಕ್ರಮಕ್ಕೆ ಈಗ್ತಾನೆ ಸಹಕಾರ ಬಂಧುಗಳಿಗೆ ನಮಸ್ಕಾರ ಏನು ಈ ಕಾರ್ಯಕ್ರಮಕ್ಕೆ ಆಗುವಂತ ನಮ್ಮ ಮುಲಭಾಗ ಶಾಸಕರಾದ ಮಂಜು ಅವರು ಯೂನಿಯನ್ ಅಧ್ಯಕ್ಷರಾದ ವೆಂಕಟೇಶ್ ಅವರು ಬೈರೇಗೌಡರು ರಘಪತ್ ರೆಡ್ಡಿ ಎಲ್ಲ ನಮ್ಮ ಎಲ್ಲ ಸ್ನೇಹಿತರು ಇಲ್ಲ ಎಲ್ಲರಿಗೂ ವಂದಿಸುತ್ತಾ ಏನು ಸುಮಾರು ನೂರು ವರ್ಷಕ್ಕೆ ಮುಂಚೆನೆ ಸಹಕಾರ ಸಪ್ತಾಹ ಸಹಕಾರ ಸಂಘ ಮಾಡಿದ್ದಕ್ಕೆ ಇದಕ್ಕೆ ಮೂಲ ಉದ್ದೇಶ ಏನಪ್ಪ ಅಂದರೆ ಇದು ಸಹಕಾರಕ್ಕೆ ಮಾತ್ರ ಮಾಡಬೇಕು ಸೀಮಿತ ಯಾರೇ ಅಲ್ಲಿ ಇದಕ್ಕೆ ರಾಜಕೀಯ ಬೇಡ ಅನ್ನೋ ಉದ್ದೇಶದ ಆವಾಗ ಮಾಡೋದು ಅದಕ್ಕೆ ಅವಾಗಲೇ ನಾವು ಇವರು ಹೇಳ್ದಂಗೆ ಹೋಗಿ ಆ ಕಡೆ ನೋಡಿಬಿಡು ಗದಗಲ್ಲಿ ಆಟೋ ಸ್ಟ್ಯಾಂಡ್ ಇಂದ ಹಿಡ್ಕೊಂಡು ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ದೇಶ ಬ್ಯಾಂಕು ಯಾವುದೋ ಮಟ್ಟಕ್ಕೆ ಬೆಳೆದು ಹೋಗಿತ್ತು ಅದ್ರ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ನೀವೆಲ್ಲ ಕೊಟ್ಟ ಸಹಕಾರ ಇದಕ್ಕೆ ರಾಜಕೀಯ ಅಭ್ಯಾಸ ಈ ಮಟ್ಟಕ್ಕೆ ಬಂದಿದೆ ದಯವಿಟ್ಟು ರಾಜಕೀಯ ನಾಯಕರಲ್ಲಿ ಇನ್ಕ್ಲೂಡಿಂಗ್ ಮೀ ಕೋಪರೇಟಿವ್ ಬಂದಾಗ ರಾಜಕೀಯ ದೂರ ಇಕ್ಬೇಕು ಈಗತ್ತು ಹೆಣ್ಣು ಮಕ್ಕಳಿಗೆ ಕೋಟ್ಯಾಂತರ ರೂಪಾಯಿ ಬರ್ತಾಯಿತ್ತು ಇವಾಗ ಒಂದು ಒಂದು ಲಕ್ಷ ಲಕ್ಷ ದುಡ್ಡು ತಗೋಬೇಕಾದ ನಾವು ಹೋಗಿ ಹಣ ಆಗಬೇಕು ಒಂದು ಲಕ್ಷ ದುಡ್ಡು ಕೊಡ್ಬೇಕಾದ ಇಪ್ಪತ್ತನೇ ಸೇರಿ ಮಾಡಬೇಕು ಅವರು ಉಚಿತವಾಗಿ ಸಾಲ ಕೊಡ್ತ ಬ್ಯಾಂಕು ಡಿ ಸಿ ಬ್ಯಾಂಕ್ ಅದನ್ನು ನಾನು ಮತ್ತೆ ಹೇಳ್ತಾ ಇದ್ದೀನಿ ಅದು ಸಂಬಂಧಪಟ್ಟ ನಾಯಕರಿಗೆ ಇನ್ಕ್ಲೂಡಿಂಗ್ ಡೈರೆಕ್ಟರ್ಸ್ ಆಫ್ ದೀಸ್ ಎಕ್ಸ್ ಡೈರೆಕ್ಟರ್ಸ್ ಪ್ರೆಸೆಂಟ್ ಡೈರೆಕ್ಟರ್ಗೆ ಇನ್ಕ್ಲೂಡಿಂಗ್ ಎಮ್ ಎಲ್ ಎಸ್ ಅಂಡ್ ಎಂ ಪಿಗೆ ಅವಕಾಶ ಸಿಗ್ದಾಗ ಮುಲಾಜಿಲ್ಲ ಅವರ ತಪ್ಪು ಮಾಡಿದ್ರೆ ದೊಡ್ಡ ಹೇಳ್ತಾರೆ ನೀರು ಕುಡಿಯಲೇಬೇಕು ಅಂತ ಅದು ಬಿಟ್ಟು ಹಾಕಿ ಯಾವನೋ ಒಬ್ಬನೂ ಇಬ್ಬರಿಂದ ಲಕ್ಷಾಂತರ ಜನಕ್ಕೆ ಅನುಕೂಲ ಆಗೋದ ಬ್ಯಾಂಕನ್ನು ನಾವು ಇವತ್ತು ಆಲ್ಮೋಸ್ಟ್ ಮುಚ್ಚು ಮಟ್ಟಕ್ಕೆ ಬಂದಿದೆ ವಸೂಲಿ ಮಾಡ್ತಾ ಇಲ್ಲ ದುಡ್ಡು ಕೇಳೋದೇ ಕೊಡೋಕೆ ಬ್ಯಾಂಕ್ಲ್ಲ ಮಕ್ ಎಲ್ಲಪ್ಪ ಕೆಟ್ಟ ಎಲ್ಲಪ್ಪ ಅಂತ ಇದ್ದಾರೆ ಇದಕ್ಕೆ ಎಲ್ಲ ನಮ್ಮ ಹೆಂಗೂ ಮಂಜೂರು ಎಮ್ ಎಲ್ ಆಗಿದ್ದಾರೆ ಇವಾಗ ಇಲ್ಲಿ ನಾವಾಗ ಹೇಳ್ದಂಗೆ ಅಲ್ಲಿ ನೋ ಪಾಲಿಟಿಕ್ಸ್ ಇನ್ ದಿ ಕೋಪರೇಟಿವ್ ಮೂಮೆಂಟ್ ನಿಮ್ಗೆ ಅವಕಾಶ ಸಿಗ್ದಾಗ ಮುಲಾಜೆ ಇಲ್ಲ ಏನಿದೆ ಇನ್ನಿತ್ತ ದಿ ಫಾರ್ಮರ್ಸ್ ಅಂಡ್ ಎಸ್ಪೆಷಲಿ ನಮ್ಮ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗುವಂಥ ಬ್ಯಾಂಕ್ ಡಿ ಎಸ್ ಎ ಬ್ಯಾಂಕ್ ಅದು ಯಾವ್ದಪ್ಪ ಒಂದು ದುಡ್ಡು ಅಲ್ಲ ನಬಾರ್ಡ್ ಫೈನಾನ್ಸು ಪ್ಲಸ್ ನಾವು ಕೊಟ್ಟಿರೋಂಥ ಬುಡ್ಡಿ ಅದು ಇದು ದುಡ್ಡೆ ಏನಾಗ್ಬಿಟ್ಟಿದೆ ಅಂದರೆ ಈ ಬ್ಯಾಂಕ್ ನಾದಿ ಈ ಬ್ಯಾಂಕ್ ನೀದಿ ಅಂತ ಬಾಗಿ ಕೊಟ್ಟು ದಯವಿಟ್ಟು ಅದಕ್ಕೆ ಬೇಡ ಆಮೇಲೆ ಇವತ್ತು ಇನ್ಕ್ಲೂಡಿಂಗ್ ಮಿಲ್ಕ್ ಅಚ್ಚುಕಟ್ಟಾಗಿ ತಕೊಂಡು ಹೋಗ್ತಾ ಇದೆ ಇವಾಗ ನಾವು ಜೀವನ ಮಾಡಬೇಕಾದ್ರೆ ನಮ್ಮದೊಂದು ಮಿಲ್ಕ್ ಯಾಕಂದರೆ ಪಂಚಾಯತ್ ಆಫೀಸ್ಗೆ ಹೋಗ್ಬೇಕಾದ್ರೆ ಊರಿಗೊಬ್ಬನೂ ಹೋಗೋಲ್ಲ ತಿಂಗ್ಳಿಗೆ ಒಂದು ಸಹ ಅದೇ ಆಗ್ತದೆ ಆದರೆ ಡೈರಿಗೆ ಸಾಯಂಕಾಲ ಬೆಳಗ್ಗೆ ಒಂದು ಮನೆಯಿಂದ ಹೋಗ್ತಾರೆ ತೆಂಗಿನೋ ತಮ್ಮನು ಅಣ್ಣನ ಚಿಕ್ಕಪ್ಪ ಅದಕ್ಕೆ ಇದಕ್ಕೆ ರಾಜಕೀಯ ಬೇಡ ಅಂತ ನಾನು ಮನೆಯನ್ನು ಮಾತಾಡಿದ್ವಿ ಇವರಿಗೆ ಡಿ ಸಿ ಬ್ಯಾಂಕಲ್ಲಿ ನಮ್ಮ ಡೈರೆಕ್ಟರ್ ಸಿಗ ಹೇಳಿದೆ ನಾನು ನೋಡಿ ದಯವಿಟ್ಟು ನಿಮ್ಮ ನಿಮ್ಮ ಪ್ರತಿಷ್ಠೆ ಪಕ್ಕಕ್ಕಿ ಬ್ಯಾಂಕನ್ನು ಉದ್ಧಾರ ಮಾಡ ಪ್ರಯತ್ನ ಪಡಿ ಕರ್ನಾಟಕ ರಾಜ್ಯದಲ್ಲಿ ಅಥವಾ ಉನ್ನತ ಮಟ್ಟಕ್ಕೆ ಹೋಗಿರುವಂಥ ಬ್ಯಾಂಕು ಇವತ್ತು ನಗಬಾಟಾಗೋಗಬೇಡಿದೆ ಅದಕ್ಕೆ ಕಿಡವಾಣ ಆಗಬೇಕು ಮಾನ್ಯ ಶಾಸಕರೋದು ಅದಕ್ಕೆ ಸಾಥ್ ಕೊಡಬೇಕು ಹಂಗೆ ನಾನು ನಮ್ಮ ಕೊತ್ತು ಮಂಜುನಾಥ ಹೋಗಿ ಹೇಳ್ತೀನಿ ಈ ಸಲ ಅವಕಾಶ ಬಂದಾಗ ನೋಡ್ರಪ್ಪ ಕೆ ಟಿ ಬಿ ಮೀಟಿಂಗಲ್ಲಿ ಅಂತ ಅದನ್ನು ಸ್ವಲ್ಪ ತಗೋಬೇಕು ಅಂತ ಹೇಳ್ಬಿಟ್ಟು ಯಾಕಂದರೆ ಈ ಕೋಪೇಟಿವ್ ಮಮೆಂಟು ಏನಕ್ಕಪ್ಪ ಈ ಕೋಪೇಟಿವ್ ಅಂತ ಏನು ಗೊತ್ತಂದ್ರೆ ಒಂದು ಕುಟುಂಬ ಅಂತ ಒಗ್ಗೂಡಿ ಕುಟುಂಬ ಅಂತ ಇದಕ್ಕೆ ಜಾತಿ ಇಲ್ಲ ಯಾವುದೇ ಜಾತಿ ಇಲ್ಲ ಕೋಪರೇಟಿವ್ಗೆ ಯಾವುದೇ ಪಾರ್ಟಿ ಇಲ್ಲ ಒಂದೇ ಒಂದು ಜಾತಿ ಅಂದರೆ ನಾವು ಏನಾಗಬೇಕು ಕೋಆಪ್ರೇಟಿವ್ ಮೂಮೆಂಟ್ ಇರಬೇಕು ಹಂಗಾಗಿ ಇದನ್ನು ಬೆಳೆಸ್ಕೊಂಡು ಹೋಗ್ಬೇಕು ಇದು ಮೂಲ ಉದ್ದೇಶ ಏನಪ್ಪ ನೀವು ಯನ್ ಉದ್ದೇಶ ನಮ್ಮ ಚೆನ್ನಾಗಿ ಗೊತ್ತಿದೆ ಇವರೆಲ್ಲ ಪಾಠ ಹೇಳಬೇಕು ಅಂತ ಇದು ಒಂಥರ ಟೀಚಿಂಗು ಸಂಸ್ಥೆ ಇದ್ದಂಗೆ ಏನು ಅಧ್ಯಕ್ಷ ನಮ್ಮದು ಕೋಪರೇಟಿವ್ ಮೂಮೆಂಟು ವಿಶೇಷನ್ ಆಗ್ಬೋದು ಮಿಲ್ಕ್ ಯೂನಿಯನ್ ಆಗ್ಬೋದು ಯಾವುದೇ ಆಗ್ಬೋದು ಎಲ್ಲರ ಮೇಲೆ ಇವರಿಗೆ ಅಧಿಕಾರ ಇದೆ ನಾವು ಅದಕ್ಕೆ ಇವರಿಗೆ ಎವ್ರಿ ಇಯರು ಐ ಥಿಂಕ್ ಪೇಯಿಂಗ್ ಎಕ್ಸ್ ಫೀಸ್ ಆಲ್ಸೋ ಅಲ್ಲೇನಪ್ಪ ಏನಕ್ಕೆ ಅಂದರೆ ಅವರು ನಮಗೆ ಸಹಾಯ ಮಾಡ್ತಾರೆ ಕೋಆಪರೇಟಿವ್ ಅಷ್ಟು ಒಳ್ಳೆಯ ಸಮಸ್ಯೆ ಅದಕ್ಕೆ ಇದಕ್ಕೆ ನೆಹರು ಅವರು ಹುಟ್ಟಿದ ದಿವಸದಲ್ಲಿ ಕೋಆಪೇಟಿವ್ ಮಾಡಬೇಕು ಎಪ್ಪತ್ತು ವರ್ಷ ಆಗಿದೆ ಅಕ್ಷ ಸಂಘ ಸ್ಟಾರ್ಟ್ ಆಗಿ ನೂರು ನೂರು ವರ್ಷ ಆಗಿದೆ ಹಂಗಾಗಿ ಈ ಕೋಪರೇಟಿವ್ ಮೂಮೆಂಟನ್ನು ನಡೆಸ್ಕೊಂಡು ಹೋಗ್ಬೇಕು ಹಿಂಗೆ ಬೆಳೆಸ್ಕೊಂಡು ಹೋಗ್ಬೇಕು ಯಾವುದೇ ಕಾರಣದಲ್ಲಿ ಒಗ್ಗಟ್ಟಾಗಿ ಒಗ್ಗಟ್ಟೆ ಮಂತ್ರ ಒಂದೇ ಮಾತ್ರ ಮಂತ್ರ ಒನ್ಗೆ ಗೋಪಿಟು ಅಷ್ಟೇ ಕರೆಕ್ಟಾಗಿ ಹೋದ್ರೆ ತುಂಬ ಚೆನ್ನಾಗಿ ಹೋಗುತ್ತೆ ಹಂಗಾಗಿ ಎಲ್ಲ ಇಲ್ಲಿ ಬಂದಿರುವಂಥ ಸಹಕ ಬಂಧುಗಳಿಗೆ ಎಲ್ರಿಗೂ ನಾನು ಮಂದಿಸುತ್ತ ಒಗ್ಗಟ್ಟಾಗಿ ಹೋಗೋಣ ಯಾವುದೇ ಗೋಪಿಟು ಇಶ್ಯೂ ಬಂದಾಗ ಒಗ್ಗಟ್ಟ ಕೆಲಸ ಮಾಡೋಣ ಅಂತ ಒಂದು ಇರ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ